ನಮಸ್ಕಾರ ಸ್ನೇಹಿತರೆ, Kpsc ಈಗ ಒಂದು ಕನ್ನಡ ಎಕ್ಸಾಮ್ ಬಗ್ಗೆ ಸ್ಪಷ್ಟೀಕರಣ ಬಂದಿದೆ. ಸೊ ಇವಾಗ ಬರುವಂತಹ ಹೈದರಾಬಾದ್ ಕರ್ನಾಟಕ ಹಾಗೂ ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ನಡೆಯುವಂಥ ಪಂಚಾಯತ್ ಅಭಿವೃದ್ಧಿ ಕಾ ಅಭಿವೃದ್ಧಿ ಅಧಿಕಾರಿ ಅಂದರೆ ಪಿ ಡಿ ಒ ಪರೀಕ್ಷೆಗಳ ಕನ್ನಡ ಎಕ್ಸಾಮ್ ಬಗ್ಗೆ ತುಂಬ ಜನರಿಗೆ ಗೊಂದಲ ಇತ್ತು. ಸೊ ಅದಕ್ಕೆ ಈಗ ಸ್ಪಷ್ಟೀಕರಣ ಕೊಟ್ಟಿದೆ. ಏನಂತಂದರೆ, ಯಾರಾದರೂ ಮುಂಚೆ ಹದಿನಾರು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮತ್ತು ಈಗ ಹದಿನೇಳು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಏನು ಇವಾಗ ಎಕ್ಸಾಮ್ ಇದೆಯಲ್ಲ ಹೆಚ್ ಕೆದವ್ರದ್ದು, ಹಾಗೇ ಎಂಟು ಹನ್ನೆರಡು ಮತ್ತು ಏಳು ಹನ್ನೆರಡು ಏನಿದೆ ಅಲ್ಲ ಎಕ್ಸಾಮ್ ಹೆಚ್ ಕೆ ಇದು ನಾನ್ ಹೆಚ್ ಕೆದವ್ರದ್ದು ಕನ್ನಡ ಭಾಷಾ ಪರೀಕ್ಷೆ. ಸೊ ಈ ಮುಂಚೆ ನಾವು ಯಾವುದಾದ್ರೂ ಕನ್ನಡ ಎಕ್ಸಾಮಲ್ಲಿ ಪಾಸ್ ಆಗಿದ್ದರೆ ಸೊ ಈ ಎಕ್ಸಾಮ್ನ ಅಟೆಂಡ್ ಆಗೋ ಅವಶ್ಯಕತೆ ಇಲ್ಲ. ಅಂದರೆ ಕನ್ನಡ ಕಡ್ಡಾಯ ಪರೀಕ್ಷೆಯನ್ನು ಮುಂಚೆ ಯಾರಾದರೂ ನಾವು ತೇರ್ಗಡೆ ಆಗಿದ್ದರೆ ಅಟೆಂಡ್ ಮಾಡಬೇಕು. ಸಪೋಸ್ ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಏನಾದರೂ ಮತ್ತೊಮ್ಮೆ ಬಂದಿದ್ದರೆ ನೀವು ಅಟೆಂಡ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಳೇದು ಅಟೆಂಡ್ ಮಾಡಿದ್ದೆ ನಿಮ್ಮದು ಒಂದು ಇದು ಬಂದಿರುತ್ತಲ್ಲ ಶೀಟು, ಅದನ್ನೇ ಡೌನ್ಲೋಡ್ ಮಾಡಿಕೊಳ್ಳಿ. ಸೊ ಮುಂದಿನ ಪರೀಕ್ಷೆ ಓನ್ಲಿ ನೀವೇನಿದೆಲ್ಲ ಜಿ ಕೆ ಪರೀಕ್ಷೆಗೆ ಅಷ್ಟೇ ಹಾಜರಾಗಿ, ಜಿ ಕೆ ಮತ್ತು ಕಮ್ಯುನಿಕೇಷನ್ ಪೇಪರ್ ಏನಿರುತ್ತಲ್ಲ, ಸೊ ಅವತ್ತು ಮೇನ್ ಪೇಪರ್ ದಿವಸ ಅಷ್ಟೇ ಹಾಜರಾಗಿ. ಸೊ ಇಷ್ಟು ನನ್ನ ಮಾಹಿತಿ. ಧನ್ಯವಾದಗಳು.